ಗಳಿಗೆ ನಮಸ್ಕಾರ. ಮೊದಲನೇದಾಗಿ vijayavani ಪತ್ರಿಕೆಯ ಚೆನ್ನೇಗೌಡರು ಹಾಗೂ ಅವರ ಬಳಗದವರಿಗೆ ನಾನು ವಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಮೊದಲನೇದಾಗಿ ಅವರು ನಂದಿನಿ ಲೇಔಟನ್ನೇ ಆರಿಸ್ಕೊಂಡಿದ್ದಾರೆ. ಯಾಕೆಂದರೆ ಇವತ್ತು ಆ, vijayavani ವಿಜಯ ಕರ್ನಾಟಕ ಈಗ vijayavani ಆಗಿದೆ. ಇಪ್ಪತ್ತೆರಡು ವರ್ಷದ ಹಿಂದೆ ನಾನು ನಂದಿನಿ ಉತ್ಸವ ಶುರು ಮಾಡಿದಾಗ ವಿಜಯ ಕರ್ನಾಟಕದವರು ಸಹಯೋಗ ಕೊಟ್ಟರು. ಈಗ vijayavani ಅವರು ಕೊಡ್ತಾರೆ. ಆದರೆ ಅವರು ಕೂಡ ಪ್ರೋತ್ಸಾಹ, ಅವರು ನಮ್ಮ ಕಲೆ ಸಂಸ್ಕೃತಿಗೆ ಒಂದು ಕೊಡೋ ಪ್ರೋತ್ಸಾಹ ನಿಜವಾಗ್ಲೂ ಮೆಚ್ಚಬೇಕಾಗಿತ್ತು. ಯಾಕಂದರೆ ಇವತ್ತು ನಮ್ಮ ಪ್ರಾಚೀನ ಕಲೆಗಳನ್ನು ಎಲ್ಲ ಮರ್ತ್ಬಿಟ್ಟಿದ್ದಾರೆ. ಇವತ್ತು ಇಪ್ಪತ್ನಾಲ್ಕು ಆಟಗಳನ್ನು ಆಡಿಸ್ತಾರೆ. ತಾವು ಬಂದವರೆಲ್ಲ ಅಟ್ಲೀಸ್ಟ್ ಆಟ ಆಡಿದ್ರು ಸಹ ಪರವಾಗಿಲ್ಲ, ಅದು ಏನು ಆಟಗಳು ಅಂತ ನೋಡಬೇಕು. ಇವತ್ತು ಕುಂಟೆಬಿಲ್ಲೆ ಇರ್ಬೋದು, ಲಗೋರಿ ಇರ್ಬೋದು, ಈ ಥರ ಎಲ್ಲ ಪ್ರಾಚೀನ ಆಟಗಳನ್ನು ಜನ ಮರ್ತ್ಬಿಟ್ಟಿದ್ದಾರೆ. ಈಗೀಗ ಜನ ಏನು ಮಾಡ್ತಾ ಇದ್ದಾರೆ ಅಂದರೆ ಎಲ್ಲರೂ ಪ್ರಾಚೀನ ಸಂಸ್ಕೃತಿಗೆ ಮಾರು ಹೋಗ್ತಾ ಇದ್ದಾರೆ. ಅದು ಹೋಗಬೇಕು. ಯಾಕಂದರೆ ನಮ್ಮ ಭಾರತದ ಕಲೆ ಸಂಸ್ಕೃತಿ ಇದಕ್ಕೆ ಭಾಳ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇರೋದು ಆ, vijayavaniಯವರು. ಅದೇ ರೀತಿ ನಾವು ನಡೆಯುವ ಸಂಕ್ರಾಂತಿ ಆ ಗೋವುಗಳ ಒಂದು ಕಿಚ್ಚಾಯಿಸಿದ ಮೆರವಣಿಗೆ ಕೂಡ ಅವರು ಸಹಯೋಗ ಕೊಟ್ಕೊಂಡು ಅದು ಕೂಡ ಒಂದು ಐದಾರು ಸಾವಿರ ಜನ ನೋಡಿಕೊಂಡು ಪ್ರತಿ ವಾರ್ಡಲ್ಲೂ ಕೂಡ ಅದನ್ನು ಮಾಡ್ತಾ ಇದ್ದಾರೆ. ಇವತ್ತು ನಂದಿನಿ ಉತ್ಸವ ನಾವು ಏನು ಮಾಡಿದ್ದೀವಿ ಇಪ್ಪತ್ತೆರಡು ವರ್ಷದಿಂದ, ಇದನ್ನೆಲ್ಲ ಈಗ ಬೇರೆ ಬೇರೆ ಕಡೆ ಬೇರೆ ಬೇರೆ ವಾರ್ಡ್ನವ್ರು ಇರ್ಬೋದು, ಕ್ಷೇತ್ರದವರು ಅದನ್ನು ಮಾಡೋಕ್ಕೆ ಶುರು ಮಾಡಿದ್ದಾರೆ. ಇದೇ ರೀತಿ ಈಗ vijayavaniಯವರು ಮಾಡುವ ಈ ಕಾರ್ಯಕ್ರಮ, ಯಾಕಂದರೆ ಯಾ ನಾವು ರಾಜ್ಯೋತ್ಸವ ಮಾಡ್ತೀವಿ, ಗಣೇಶೋತ್ಸವ ಮಾಡ್ತೀವಿ, ಅದೆಲ್ಲ ಮಾಡಿದಾಗ ನಮ್ಮ ಬೀದಿಯಲ್ಲಿ ಈ ಥರ ಒಂದು ಆಟಗಳನ್ನು ಆಡಿಸಿದ್ರೆ ಅದು ಇವರು ಮಾಡಿದ್ದಕ್ಕೂ ಸ್ವಾರ್ಥಕ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮುಂದಕ್ಕೆ ಇನ್ನೂ ಮುಂದಕ್ಕೆ vijayavaniಯವರು ಇನ್ನೂ ಈ ಥರ ಒಳ್ಳೆ ಕೆಲಸ ಮಾಡಲಿ. ನಾನಿರ್ಬೋದು, ನಮ್ಮ ಶಾಸಕರು ಇರ್ಬೋದು, ನಮ್ಮ ಶಾಸಕರು ಜನಪ್ರಿಯ ಶಾಸಕರು ಹಾಗೂ ಅವರು ನಮ್ಮ ಈ ಒಂದು ಕ್ಷೇತ್ರ ಅಲ್ಲ, ನಮ್ಮ ರಾಜ್ಯಕ್ಕೆ ಒಂದು ಮಾದರಿ ಮಂತ್ರಿಗಳಾಗಿದ್ದಾರೆ. ಈಗಾಗಲೇ ಅವ್ರು ಹೇಳಿದರು ಟಿ ಬಿ ಪೇಷಂಟು. ಈ ಟಿ ಬಿ ನಾವು ಟಿ ಬಿ ಆದರೆ ಯಾರು ಮನೇಲಿ ಇಟ್ಕೊಳ್ಳಲ್ಲ, ಟಿ ಬಿ ಪೇಷಂಟನ್ನು ಆಸ್ಪತ್ರೆಗೆ ಸೇರಿಸ್ತಾರೆ. ಆದರೆ ನಮ್ಮ ಶಾಸಕರು, ಮಾಜಿ ಮಂತ್ರಿಗಳು ಅವರು ಖುದ್ದಾಗಿ ಟಿ ಬಿ ಪೇಷಂಟ್ ಜೊತೆ ತಿಂಗಳಿಗೆ ಒಂದು ಸಲ ಅವರಿಗೆ ಪೌಷ್ಟಿಕ ಆಹಾರವನ್ನು ಕೊಟ್ಟು ಅದನ್ನು ಬೆಳೆಸ್ತಾ ಇದ್ದಾರೆ. ಇದಕ್ಕೋಸ್ಕರ ಆಗಲೇ ರಾಜ್ಯೋತ್ಸವ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಪ್ರಶಸ್ತಿ ಸಿಕ್ಕಿದೆ. ಮುಂದೆ ಅವರಿಗೆ ನಮ್ಮ ದೇಶದಿಂದ ನಮ್ಮ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಕೂಡ ಅವರಿಗೊಂದು ಪ್ರಶಸ್ತಿ ಕೊಡಬೇಕು. ಇಂಥ ಕಾರ್ಯಕ್ರಮಗಳನ್ನು ಯಾರು ಮಾಡಲ್ಲ. ಅವ್ರಿಗಿರುವ ಒಂದು ಮನೋವಿಕಾಸ ಇರ್ಬೋದು, ಅದೊಂದು ಮನ ಇಚ್ಛಾಶಕ್ತಿ ಇರ್ಬೋದು, ಇದನ್ನು ನಾವೆಲ್ಲ ಮೆಚ್ಚಬೇಕಾಗಿದೆ. ಮುಂದಿನ ದಿನಗಳಲ್ಲಿ ನಾವು ಕೂಡ ವಿಜಯ ಕರ್ನಾ vijayavani ಜೊತೆ ಕೈ ಜೋಡಿಸಿ ಇನ್ನೂ ಒಳ್ಳೆ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.